ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು sixty gram thickness Mysore crepe silk sarees ತೋರಿಸ್ತಾ ಇದ್ದೀನಿ. ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ, ಐದ್ ಸಾವಿರದ ನಾನೂರು ರೂಪಾಯಿ. Pure silk saree, silk mark certification ಸಿಗತ್ತೆ. ಮೈಸೂರು ಕ್ರೇಪ್ ಸಿಲ್ಕ್ ಅಂದ್ರೆ ಪ್ಯೂರ್ ಸಿಲ್ಕ್ ಸೆಮಿ ಜರಿ ಅಂತ ಅರ್ಥ. ಸೊ ಓಪನ್ ಮಾಡಿ ತೋರಿಸ್ತೀನಿ. ಇದು ಬ್ಲೂಯಿಶ್ ಗ್ರೇ ಕಲರ್ ಬರುತ್ತೆ, ಎಕ್ಸಾಕ್ಟ್ ಗ್ರೇ ಅಲ್ಲ, ಬ್ಲೂಯಿಶ್ ಗ್ರೇ. ಅದಕ್ಕೆ ಪಿಂಕ್ ಕಲರ್ದು ಪಲ್ಲು, ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ. ಅಂಡ್ ಇದ್ರ ಥಿಕ್ನೆಸ್ ಈ ತರ ಇರುತ್ತೆ, ಕಾಣಿಸ್ತಿದೆ ಅಲ್ಲ ಈಗ? ಥಿಕ್ನೆಸ್ ಈ ತರ ಇರುತ್ತೆ. ಇದು ಸಿಕ್ಸ್ಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ಇದೆ. ಲೈಟ್ ಗ್ರೀನ್ಗೆ ಬ್ಲೂ, ಆನಿಯನ್ ಪಿಂಕ್ಗೆ ರಮಾ green, black pink, light pink red, orange wine, off white pink, light pink black, light green wine, dark wine, beige red, gold colour ಇದು. ಇದು ಪೀಚಿಶ್ ಪಿಂಕ್ ರೆಡ್. ಇಷ್ಟು ಕಲರ್ ಇದೆ. ಪ್ರತಿಯೊಂದು ಸೀರೆನು ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಈ ತರ ಇನ್ನ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. Thank you.